ಕುಟುಂಬ ಕುಟು ಕುಟುಂಬ ಕುಟು. ಅಂಚ ಪೂಜೆ ಒಂಜಿ ಸುಗಮವಾದ ಸಾಗನ್ ಇತ್ತೆ ಕಟೀಲು ಪೋಂದಲ್ಲ ಒಂಜಿ ಕೊರ್ರೆ ಪಟ್ಟ ಸೀರೆ ಒಪ್ಪಾರೆ ಅಡ್ಡ ಪೋಯಿ ಅಲ್ಲ. ಎನ್ನಲ ಎತ್ತಂದ ಎನ್ನತ್ತಲ್ಲ ಎನ್ನತ್ತಲ್ಲ
ಒಂದು ಒಂಜೆ ಕಾವಡಿಯಾ ಲೋಕ ಪಂಡೆ.
ಎಂಚ ಎಂಚ ಯಾಲ ಪಂಡ ಎನ್ನ ಲೋಕತ್ತಲ್ಲ ಒಂಜಿ ಜೋಡಿ ರಡ್ಡು ಜೋಡಿ ಮೂಜಿ ಜೋಡಿ ಸೊಪ್ಪು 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 ಗೊಬ್ಬುಂತುಲೆ. Hi, welcome back Cutie Kudla.
ಒಂಜಿ
ಒಂತಿ ಹಸುರು ಕೊಂಚ ಪನೋಣ್ವೆ ಕೋಡದ ವಿಡಿಯೋ ಪೂಜೆ ಪೂರ ಮುಗಿದು ಇನಿ ಪೂಜೆದ ತಾರಾಯಿ ಒಂಜಿ ಪಂತಿನವು ಗರಡಿ ಮತ್ತೆ ಕೊರ್ರಂಡು ಅದೇ ಫೋನ್ ದೊಲ್ಲ ಯಾನ್ಲ ಕಾಟಿಲ್ಲ ಬೈಯಲ್ಲ ಇದದ ಅಂತೀನಿ ಅವಳು ದಾದನ ತೋಜ ಗಾಡಿ ಪೋಯಿ ನೇನು ಮನ್ಪುಣಿ ಜೋಗಲೈ ಅಂಜ ಇತ್ತೆ ಗರಡಿ ಪೋದು ಬರ್ಪೈತೆ ಪೋದು ಬತ್ತದು ಬೊಕ್ಕದ ಕ್ಲೀನಿಂಗ್ ಪೂರ ಒಂದುಂಡು ಬಾಜನ ಪೂರ ತೆಕ್ಕೊಂದುಲ್ಲೇರ್ ಅಂಚ ಕೋಡದ
ಪೂಜೆದ ತಾರಾಯಿ. ಗಾಡಿ ಫೋನ್ ಎದುರು ದಾತಿ ಪುನಃ ಪನೊಂದು ಕುಲ್ಲು. ಹೊಸ ಮೊಬೈಲ್ ತಂದೆ ಐತೆ ಲೆಕ್ಕ ಟೊಡ್ಡಿಡು ಪಾರ್ಟಿ ಉಂಡು.
ಇನಿಜ್ಜಿ ನಿನ್ ದೇವಸ್ಥಾನ ಬರ್ಬೋರಂಟು ಇನ್ನೇ ಆಯ್ತು ಇನ್ನು ಬಯ್ಯಡ ಅಂಡ ಗೊತ್ತಿಜ್ಜಿ. ಅಂಜ ಅದಿತ್ತೆ ಪೋಂದಲ್ಲ ತೂಕ ದಾದಾಪ ಅದ ಕೋಡದ ವಿಡಿಯೋ ಕೋಡದ ಮಲ್ಲ ಆತನ ವಿಡಿಯೋ ಈ ತುಯ್ಯನ ಕೋಡ
ಆರಾಮಡು ಹುಷಾರಾದ ಪೋದು ಬತ್ತಂಡ ಗರಡಿ ಪೋಯಿನಾತ್ ಸರ್ತಿ ಏನನ್ ಬುರ್ಪಾದಿ ಈ ಸರ್ತಿ ಮಲ್ಲ ಕೊಂಡೆ.
ಕೋಡದ ಕೋಡದ ವಿಡಿಯೋ ತುಯ್ಯನ ಇರತ್ತೈದು ನಿಮಿಷದ ಕೋಡದ ಮಲ್ಲ ವಿಡಿಯೋ.
ಇಜ್ಜಿ.
ಹ್ಮ್ ಯೂಟ್ಯೂಬ್ ಈ ವೈಟ್ ಒಂದು ಒಯ್ಕ್ ಯಾರದ ಎನ್ನ ಗರ್ಲ್ ಫ್ರೆಂಡ್ ಕಡಪುಡ್ರ ಒಂದು ವಿಡಿಯೋ.
ಅಂದ ವೈಟ್ ಬಾರ್ದ ಯಾನ್ ಮೂಲಲ್ಲ ಅದಲ್ಲ ಕಡಬ
ಎಂಬಂದೆ ದೇವಸ್ಥಾನ ಬತ್ತ ದೇವಸ್ಥಾನ ಬತ್ತದು ತಾರ ಎಂಜಿ ಕೊರ್ದು ಇತ್ತೆ ಕೈ ಮುಗಿದು ಪೋಂದುಲ್ಲ ಪೋಪುಂಡು.
ತಾರೆ ದೀಪಿನ
ಇಂಥ ವಿಡಿಯೋ ದಾದನ್ ಗೊತ್ತಿಜ್ಜಿ ದಯಪಂಡ ಇನಿ ಕಟೀಲು ಪೋರುಂಡು ಕಟೀಲು ಪೋದು ಮತ್ತೆ ಅವೇ ದೇವಸ್ಥಾನ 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 ಪೋದು ಬರ್ರಂಡು ಆತೆ. ಬೊಕ್ಕ ನಾನಾಡ್ದೊಕ್ಕ ಒಂಜಿ ಸ್ಟ್ರಿಕ್ಟ್ ಪನ್ಪುನಂಚಿದ್ರ ಗೊತ್ತ ಇಜ್ಜಿ. ನಿಮ್ಮ ಫಂಕ್ಷನ್ ಅದು ಮಾತ್ರಲ್ಲ ಪೋಂದುಲ್ಲೇರು. ಬಾಯ್ ಬಾಯ್ ಬನ್ಲೆ bye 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 ಬನ್ನಾಗ ಬೊಕ್ಕ ಬೈ ಅಲ್ಪದ ಬಾಯ್ ಬಾಯ್ ಮಾತಾಡಲ್ಲ bye bye cutie good luck subscribe ಮಲ್ಪ್ಲೆ like share comment
ಹಾ, subscribe like like share comment ಮಾಡ್ಲಿ.
ಎನ್ನಲ ಒಂಜಿ ಚಾನಲ್
bye bye
ಸಬುರ್ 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 ಸಬುರ್.
ದಾದಾ ಸಪೋರ್ಟ್ ಕೊರ್ರದ ಒಂದು ಕಂಬು ಕೊರೋಣ.
ಮಾತೆರ್ಲ ಎಂಜಾಯ್ ಮಾಡ್ಲಿ.
ಎಂಜಾಯ್ ಮಲ್ಪ್ಲೆ ಎಂಟರ್ಟೈನ್ ಮಲ್ಪ್ಲೆ ವಿಡಿಯೋ ತುಲೆ ಗಮ್ಮತ್ತುಂಡು ಎಲ್ಲ ಶನಿವಾರ ರಾತ್ರಿ ಏ ಎಲ್ಲ ಪನ್ಪ ನನಗೆ ನೇ ಆ ವಿಕಾಸನ ಪನ್ಲೆ ದಾದಾನಲ್ಲ ಒಂಜಿ
ಎಂಜಾಯ್ ಗಮ್ಮತ್ತುಂಡ.
ಆಯನಲ್ಲ ಒಂಜಿ ಉಂಡು.
ಅವು ಕುಟುಂಬ ಕುಟು ಕುಟುಂಬ ಕುಟು
ಹ್ಯಾಪಿ ಜರ್ನಿ, ಹ್ಯಾಪಿ ಜರ್ನಿ, ಓಡೆ ಹ್ಯಾಪಿ ಜರ್ನಿ.
ಅಲ್ಲಿ ದಂಪತಿಗಳು
ಏನ ಇಂಚಿದ ಬಾಲೆ ಇಜೆ ಎಂತಪ್ಪ
ನಿಮ್ಮೆದಲ್ಲಿ ನಿಮ್ಮೆ ನಾನು ಪಾಡ್ಕಾಸ್ಟ್ ಮಲ್ಪೈತೆ ಮೇರ್ನೊಟ್ಟು. ಸರಿ ಬಾಯ್ ಬಾಯ್ ಹೌಶ್ ಡ್ಯಾಡಿ ಶೋ
ಎನ್ನ ಬಾವೆ ಆಯನೊಂಜಿ ಮಿತ್ತು ಕಣೊಲ್ಲೆ ನಿಗ್ಲು.
ಮಿತ್ತು ಕಾಣಲಿಗೆ ಇತ್ತೆ ಇಲ್ಲಾರ್ದು ಪೂಜೆ ಪೋಂದ ಪೂಜೆ ಎತ್ತೆ ದೇವಸ್ಥಾನ ಪೋಂದಿಲ್ಲ ಇತ್ತೆ ಕಟೀಲು ಪೋಂದಿಲ್ಲ ಒಂಜಿ ಕೊರ್ರೆಂಡು ಸೀರೆ ಮತ್ತ ಅಂಚಾದ ಕಟೀಲು ಪೋಂದಿಲ್ಲ ಮೆದು ಗುಬ್ಬಿ ಪಾಡ್ದಿಸಿ ಕೋಡೆ ಒಂಜಿ ಏತ್ ಜನ ದೀಪಮ್ಮ ನೂತ ಇರುವತ್ತೈದು. ಅದೇ ಎಲ್ಪತ್ತೈದು ಜನ ಏನದಿತ್ತ ನೂತ ಇರುವತ್ತೈದು ಜನ ಬೈದೇರು. ಅಂಚ ಪೂಜೆ ಒಂಜಿ ಸುಗಮವಾದ ಸಾಗನು. ಇತ್ತ ಕಟೀಲು ಪೋಂದಲ್ಲ ಒಂಜಿ ಕೊರ್ರೆ ಅತೆ ಕಟೀಲ್ ಅದೇ ಪಟ್ಟ ಸೀರೆ ಒಪ್ಪಾರೆ. ಕಟೀಲ್ ಕಟೀಲು ಬತ್ತ ಎಂಕಲ್. ಒಂಜಿ ಮನಸ್ಸಿಗೆ ತೃಪ್ತಿ ಆಪ್ಲೆಕ್ಕಂತ ಒಣಸು ಮಂತದಿತ್ತೆ ಆಣೆ ತೋರ್ಬೈದಲ್ಲಿ ಅದ ಬಿಟ್ಟ. ಹಾ ಬಂಜಿ ಫುಲ್ ನನ್ನ ಪಾಯಸಾಡು ಶೋಕಿತ್ತು ಪಾಯಸ. ಇನ್ನೊಂದು ದಾದ ಮೋನೆ ಕಲೆ ಉಂಡು ಎನ್ನ ಎನ್ನ
ಇನ್ನ ಮನೆ ಓಲ್
ಅವು ಫುಲ್ ಉಂಡು ಅವು ಬಿಡು. ಆಂಡಲ ಒಂಜಿ ಒಂಜಿ ಮನ್ಪಿರ ತಂಜಿ ಅನ್ಪಿರವು
ಮುದ್ದನ್
ಮುದ್ದಡಿ ಆನದಲ್ಲಿ ಕೂಡ ಬೋಲೆ ಗಾನ ಬೋಲೆ the ಮನ್ಬಿಡುದಿಲ್ಲ. ಹಾ ಮೇಡಮ್ ವರಾನ್ ದಾಲಕ ಒರಿಜಿನಲ್ ಇಜ್ಜ ಟಕ್ಕ ಮಂಡೆಗೆ ಆ ನೆರೆಗ ಮಂಡೆಗೆ ಇಂಚ ಗುಲ್ಲದೇನಿ ಬಾಲೆ ಬುಲ್ದಿನಿ ಜೋರು ಎನ್ನ ವಿಡಿಯೋ ಉಂಡು ಒಂಜಿ. ಅಮ್ಮ ಅಮ್ಮ ಗಿತ್ತೆ ಅಮ್ಮ ಅಮ್ಮ ಹಾ ಅಡ್ಡ ಬೋಯ್ ಅಲ್ಲ.
ಭಗವಾನ್ ಆಶೀರ್ವಾದ.
ಹಾ ಹಾ ಪೊಯ್ ಕಟೀಲು ಬೋದತ್ತ ಹೋದ ಬನ್ನಾಗ ರೋಡ್ ಸೈಡ್ ಅಂಬಿ ತಿಕ್ಕಂತಲ್ಲ ಅಂಬಿ ಪೇಜೊಂದುಲ್ಲೇರ ಅಮ್ಮ ಅಂಬೋ ತಿರ್ತವಾಡ ತಿರ್ತವಾಡ ತಿರ್ತವಾಡ. ಆಂಡ್ ಕಟೀಲು ಪೋದು ಬತ್ತು ಸೀದೆತ್ತೆ ಒಂಜಿ ಫ್ರೆಂಡ್ಗೆ ಪ್ರಸಾದ ಕೊರ್ರಂಡು ದಾಯ ಪಂಡ ಮುರಣಿ ಒಂಜಿ ವಿಡಿಯೋ ತೂದಿಪ್ಪರ್ ನಿಕಲ ಒಂಜಿ ಆಸ್ಪತ್ರೆ ಇತ್ತೆ ಅಂಚ ಅದು ಆಗ ಒಂಜಿ ಪ್ರಸಾದ ಕೊರ್ದು ಬಾರೋಡಿತ್ತೆ. ಆಂಜಿ ಅಡ್ಮಿಟ್ ಆತಿತ್ತೆ ಆಯ್ನ ಕಾರ್ ಬೇನೆಂದು ಅಂಚ ತಡೆ ಪೋಂದುಲ್ಲ ಪ್ರಸಾದ ಬತ್ತೊಂದು. ಫ್ರೆಂಡ್ ಅಂತದ್ದು ಆಸ್ಪತ್ರೆ ಬತ್ತಿನಾತಿತ್ತೆ ಬತ್ತದಿತ್ತೆ ತದನಲ ಫನ್ ಆವಡತ್ತೆ ಅಂಚ ಜವನೇರ್ ನೊಟ್ಟುಗು ಇಸ್ಪೀಚ್
ಪಾರಿ ಬಾರಿ ವಿಡಿಯೋ ಪತ್ತಿನ ವಿಡಿಯೋ ಮಲ್ಪವಳ ಆಯ್ ಗೊಬ್ಬಿಯ ಶಾಪ್ ಅವು ಬಕ್ಕಲೆ ಮರ್ಲ.
ಜೋಡಿ ಗೊಬ್ಬೊಂದುಲ್ಲ. ಎಂಚ ಎಂಚ ರೂಲ್ಸ್ ಬನ್ ರೂಲ್ಸ್ ಬನ್
ಯಾನೆ ತುಷ್ಪ ಪೊಕ್ಕ ಎನ್ನ ಫೋನ್ ಗೇಮ್
ಇಂದ ಎನ್ನಲ ಇತ್ತಿಂದ ಎನ್ನತ್ತಲ್ಲ ಎನ್ನತ್ತಲ್ಲ
ಇಂಚಿನ ಪೂರ ಆದ್ ಬಕ್ಕ ನಾ ಒಂದು ಒಂಜೆ ಲೆಕ್ಕ ಹೊಡಿಯಾ ನಾ ಲೋಕ ಪಂಡೆ
ಎಂಚ ಎಂಚ ಯಾಲ ಪಂಡ ಎನ್ನ ಲೋಕತ್ತಲ್ಲ ಒಂಜಿ ಜೋಡಿ ರಡ್ಡು ಜೋಡಿ ಮೂಜಿ ಜೋಡಿ.
ಅದು ಮೇಲೆ ಬುಡ್ಪದೆ
ಪೆಂಡ ಒಂಜಿ ರಡ್ಡ್
ಆ ಪೂಜೆ ಮಾರಿ ಇಂಬಲಿ ಇಂಬಲ
ಏ
ಇಂಚ ಒಂಜೊಂಜಿ ಸಿಂಗಲ್ ಇತ್ತಂಡ ಹಾಕೊಂಡಾತ ಇಂಚ ಸಿಂಗಲ್.
ಒಂತೆ
ಐಕೆ ಐಕೆ ಪನ್ಪುಣ ಏ ಪನ್ಪುಣ ನಾ ಮಂಗ ಒಂದು ಖಾಲಿ ನಂಬರ್ ಒಂಜಲಕ್ಕೆ ಎತ್ತನ ವಾಂಡ ಎಕ್ಕ ಅಂಡ ಎಕ್ಕ ಅಂಚ ಅವೇ ಎಕ್ಕ ಅಂಡ ಒಯ್ಕ ಓಲ ಹ್ಮ್ ಅಮಿತ ಬಗ್ಗೆ ನಿನ್ನ ಬಗ್ಗೆ ಪಾತಿರದ
ಎಕ್ಕನೆ ಎಕ್ಕನೆ ಅವರು ನಂಬರ್ ಅತ್ತಿಯ ಉಂದಿಯ ನಮ್ಮ ಯಾನ ಅವೇ ಬನ್ನಿ ಯಾನ ಓ ಬನ್ನಿ ಓ ಆಡಕೇನ್
ಏ ಬುಡ್ಲೆ ಲಕ್ಕ್ಯ.
ಯಾವ ಮಾಡ್ಬಿಡು ನಂಬರ್ ಎಡ್ಡೆ.
ಅವು ಎಂಜ ಅನ್ಕೊಳ್ಳಿ.
Number number number.
Number ಅಣ್ಣ ಮೂಜಿ ಮೂಜಿ ತುಲ.
ಅವೇ ಅವೇ ಕತ್ತೆ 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 ಕತ್ತೆ.
ಎಂಚಿನೆ?
ಕತ್ತೆಗೆ ನನ್ನ ಅರ್ಥ ಆಗ್ತಿಜಿ.
ಇಲ್ಲಿಯ ಮಣಿಪಂದೆ.
They ಸಾಮ್ಯನ ಮತ್ತ ಪೋಂದುಂಡು ಆಂಡ್ ಫಂಕ್ಷನ್ ಮುಗಿದು ದಾಲೇಜ್ ಒಂಜಿ ಹಾಯ್ ಬಲ್ಲೆ ಯೂಟ್ಯೂಬ್ ಪಾಡುವೆ.
ಬರೊಂದು ಪುಣ.
ಬರೋ ತೂತಾರೆ ಅಂದೆ ಸಬ್ಸ್ಕ್ರೈಬರ್ ಇರ ನಂದ ಎಂಗಲ್ನ ಕ್ಯೂ ಕ್ಯೂಟಿ ಗುಡ್ಲ ಗೊತ್ತು ನೀರೇಗ ಕ್ಯೂಟಿ ಗುಡ್ಲ ತೂಲೆ ತೂಲೆ.
ಮಗೆ ತೂಪೆ.
ಅಂದೆ ಸತ್ಯ.
ಇಂಜಿನಿಯರಿಂಗ್ ಹೋಗ್ನ.
ಹಾ ಏರು ಪುದರ್ತದೆ.
ಮಗೆ. ಮೂವತ್ತು.
ಜಿ ಪಿ ಇವೆಂಟ್ಸ್ ಮೂಡು ಮಾರ್ನಾಡು ಉಂಡು ಎಟ್ಟು ಮಗು ಏನು ಹಿಡ್ದದ ಅವೇನು ಹಿಡ್ದ ಜವಾನಿಯರು.
ನಾರಾಯ್ದ.
ನಾರಾಯುಧ ಜವಾನಿ ವೇಣೂರ್ದ ದದ ಸಾಮ್ಯದ ಅಂಗಡಿ ಜಿ ಪಿ ಮಾರ್ನಾಡದ ಅಡ್ರೆಸ್. ಸೀದಾ ಇಲ್ಲಾರ್ದ ಎಂಕ್ಲು ಗೊಬ್ಬರ ಬತ್ತ ಅವಳು ಒಂಚೂರು ಪಿಡಿ ಗೊಬ್ಬುದು ಸೀದಾ ಪಿಡಿ ಹತ್ತ ದಾದ ಅನ್ಪಡೈಕ್ ಕತ್ತೆ ಗೊಬ್ಬುದು ಸೀದಾ ಇಡೆ ಬತ್ತ ಗೊಬ್ಬರ ಅಂಜ ಎತ್ತ ಗೊಬ್ಬೊಂದುಲ್ಲ. ಏ ಟೀಮ್ ಅಲ್ಲಿ ಬಿಡೋಣ ಪುಯ್ ಪುಯ್ ಗೊಬ್ಬ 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 ರಸ ದಾದನ್ಪ ನಿನ್ನ ಬ್ಯಾಗ್ ಬ್ಯಾಗ್ ದಾದ ರಸ ನಿಮ್ಮ ನೋ ಬಾಲ್ ಅತ್ತಂತೂಕ ಒಂದಿತ್ತೆ ಪೀರಾಡು ಬರ್ತೇನೆ ಇತ್ತೆ ಪೀರಾಡು ಬಾಡಿಯ ಇತ್ತೆ ಪೀರಾಡು ಬಾಡಿಯ ತಗೋ ಲಾಸ್ಟ್ ಬಾಲ್ ಸಾಬಿತರ್ ಬಿಡು ಒಂದಲ್ಲ ಲೆಕ್ಕ ತೂಪನ ನೋ ಬಾಲ್ ಕ್ಯಾಚಿ ಶೇ. ತಂಡದ ಎಂಟನೇ ಆಟಗಾರ ಜೀತು. ಕ್ರಿಕೆಟ್ ಹಿಡಿದು ಬರ್ತದೆ ಲಗೋಳಿ ಲಗೋರಿ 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 ಬಂದಿಲ್ಲ ಕ್ರಿಕೆಟ್ ಹಿಡಿದು ಬರ್ತದೆ ತೋಜೆ ದಾದಾ ದಾದಾ ಗೇಮ್ ದಾದ ನಿಗಲ ice water. S S S ಗೊಬ್ಲೆ ಗೊಬ್ಬು ಗೊಬ್ಲೆ ಎಂಚಂತು ಪ್ಯಾನ್ ಇದು ದಾದ ಸ್ಟಾರ್ಟ್ ಇಂಚಾಯಿ ನೀವು ಸ್ಟಾರ್ಟ್ ಆದನ ಮುಟ್ಟರೆಗೆತೆ ಬೋದು ఆయన ತಪ್ಪುಂದಿಲ್ಲ ಹೌದಿಲ್ಲ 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 ಆಂಡ ವ್ಯವಸಾಯ. ಆಯ್ತು ఆయన ఆయన ಮುಟ್ಟದು ಕೊರಲಿ ಅಂಚನ ಸುರುಕು ಮುಟ್ಟನ್ ಮುಟ್ಟು ದಾದಾ ದಾದಾ ಅಂಚನ ಆಂಡ್ ಒಂಜಿ ಐಸ್ ಆಂಡ್ ಆಂಡ್ ಅವಳಿತರ ಮೂಜೆ ಎರಡು ಜನ ಐಸ್ ಆಯಾರ ಇಲ್ಲ ಐಸ್ ಆಗ್ತದೆ ಈ ಮೊದಲ ಕೊಂಚ ಮುಟ್ಟದೋಲು ಮುಟ್ಟದೆ. ಹಾ ಮೊಗಲ ವಾಟರ್ ಮಲ್ತೇರ ಪೂರ ಐಸ್ ಅಂಡ್ ಎಂಚ ಅಂಟಾಟಿಕ ಮೂಲೆ ಅವು ಒತ್ತಾರೆ ಮುಟ್ಟೊಂದಲ್ಲ ಆಗ್ಲೇನು.
ಸಾಪುಜಿ. ಹಾ, ಎತ್ತಾಂಡ್
ಫೋಕಸ್ ಅವ್ರ ಈ ನಮನಿ ಬೇಕಾದ್ರೆ ಒಂದುಂಡು.
ಎತ್ತಾಯ ಮುಟ್ಟೋಡ ನಿಗ್ಲೇನು. ಎಸ್, ಹಿಂದೆ ಗೇಮ್ ಜೋಕಲ್ನ ಗೇಮ್ ಮಲ್ಲಕ್ಲು ಗೊಬ್ಬುಂತುಲೆ. ಅವು ಒಂಜಿ ತುಲೆ ಅಂದ ದಗನೆ ಅವು ಕಡುಂಬು ಸೊಪ್ಪು ಸೊಪ್ಪು ಗೇಮ್ ಸೊಪ್ಪು ಸೊಪ್ಪು ಗೊಬ್ಬುಂತುಲೆ. ಎಂಗಲ ಟೀಮ್ದ ಜನಕ್ಕಲು ಏಳು
ಮಾರಿ.
ಸೊಪ್ಪು ಗೊಬ್ಬು.
ಒಂದ್ ನಿಮಿಷ, ಕೈ ಬತ್ತಲುಂಡ ಕೈ ಬತ್ತಲುಂಡ.
ನಾಲ್ಕು ಮೂರು
ಎರಡು.
ಪೀ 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 ಆ ಪಾಸ್ ಪಾಸ್ ಮುಟ್ಟು ಮುಟ್ಟು. ಆ ಇಣಿತ ದಿನತ್ತ ಪೂರ ಒಣಸ್ ನಿತ್ಯ ಕರ್ಮ ಮಾತಾದ ಲಾಸ್ಟ್ ಫೈನಲ್ ಗೊಬ್ಬೊಂದುಲ್ಲ.
ಅಯ್ಯೋ.
ನಿದ್ರೆ ಒಂದುಂಡು ಪತ್ತೊಂಜಿ ಗಂಟೆದ ಪೊರ್ತು.
ಬಬಲಿ ದಾನೆ ಇಂಚ ಕ್ಯಾಮರಾ ಬಣ್ಣಗ ಮೋನೆ ಕೈ ಬರ್ತದೆ.
ಬಾಯ್ ಬಾಯ್. ಅಲ್ಲ ಪೂರ ಎಸ್ ಯಾ.